ಆಗಿದೆ ನೋಡಿ ಫಸ್ಟ್.
ಪುನಃ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಆಗಲೇ ಒಂದಿಷ್ಟು ಇಂಟರ್ನೆಟ್ನ ಸಮಸ್ಯೆಯಿಂದ ಏನು ಕೇಳಿದ್ರೆ ಲೈವ್ನ ಸ್ಟಾಪ್ ಮಾಡಲಾಗಿತ್ತು. ಅದನ್ನು ಸರಿಪಡಿಸಿಕೊಂಡು ಮತ್ತೆ ಲೈವ್ಗೆ ಬಂದಿದ್ದೇನೆ. ಆಗಲೇ ಯಾರೋ ಪ್ರಶ್ನೆಯನ್ನು ಕೇಳ್ತಾ ಇದ್ದರು, ದಯಮಾಡಿ ಅವರು ಮುಂದುವರಿಸಬೇಕು. ಇವತ್ತೇನು ಕೇಳಿದ್ರೆ ಪ್ರತಿ ಭಾನುವಾರದಂದು ನಾವು ಆಗಲೇ ಹೇಳಿದಾಗೆ ಲೈವ್ಗೆ ಬರ್ತೇವೆ, ಕವಡೆಶಾಸ್ತ್ರ ಮುಖೇನವಾಗಿ ಕೆಲವೊಂದಿಷ್ಟು ಪರಿಹಾರಗಳನ್ನ ತಿಳಿಸ್ತೀವಿ ಅಂತ ಹೇಳಿದ್ದೆ. ಅದರ ಪ್ರಯೋಜನವನ್ನು ತಾವು ಪಡೆದುಕೊಳ್ಳಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿದ್ದೆ. ಹಾಗಾಗಿ ಇವತ್ತಿನ ಲೈವ್ನಲ್ಲಿ ತಾವುಗಳು ಭಾಗಿಯಾಗ್ಬೋದು ಅಂತೇಳಿ, ವಿಶೇಷವಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡಿರ್ತಕ್ಕಂತಹ ವೀಕ್ಷಕರಿಗೆ ಅನುಕೂಲಕರವಾದಂತಹ ಒಂದಿಷ್ಟು ವಿಡಿಯೋಗಳು ಬರುತ್ತೆ ಅಂತ ಹೇಳಿದ್ದೆ. ಪ್ರವೀಣ್ ಬಾಲ್ಗಿಯವರು ನಮಸ್ತೆ ಹೇಳ್ತಿದ್ದಾರೆ. ನಮಸ್ತೆ, ತಮಗೆ ಲೈವ್ಗೆ ಸುಸ್ವಾಗತ. ಪ್ರಮೋದ್ ಹಿರೇಮಠ ಅವರು ಓಂ ಶ್ರೀ ಗುರುಭ್ಯೋ ನಮಃ ಹೇಳ್ತಾರೆ. ತಮಗೂ ಕೂಡ ಲೈವ್ಗೆ ಸುಸ್ವಾಗತ ಪ್ರಮೋದ್ ಅವರೇ. ಮಲ್ಲಯ್ಯ ತೆಗಳ್ಳಿಯವರು ಕೆಲಸದ ಮೇಲೆ ಸ್ವಾಗತ ಏಕೆ, ಕೆಲಸದಾದ ಮೇಲೆ ಸುಸ್ವಾಗತ ಏಕೆ ಕೇಳ್ತಾ ಇದ್ದಾರೆ. ಮಲ್ಲಯ್ಯವರೇ, ಪ್ರಥಮವಾಗಿ ತಮಗೆಲ್ಲರಿಗೆ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಲ್ಲಯ್ಯನವರೇ, ತಮಗಿರ್ತಕ್ಕಂತಹ ಸಮಸ್ಯೆಗೆ ಪರಿಹಾರ ಹೇಳಬೇಕಾದ್ರೆ ದಯಮಾಡಿ ತಮ್ಮ ಮಲ್ಲಯ್ಯನವರ ಕುಲದೇವರು ಯಾವುದು ಹೇಳ್ತೀರಾ ದಯವಿಟ್ಟು? ಪ್ರವೀಣ್ ಅವರು, ಪ್ರಮೋದ್ ಅವರು ಹಾಗೂ ಪ್ರಮೋದ್ ಅವರು, ಮಲ್ಲಯ್ಯನವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಲ್ಲಿ ಖಂಡಿತವಾಗ್ಲೂ ಮಾಡಿಕೊಳ್ಳಿ. ಇದರಿಂದ ಉಪಯುಕ್ತವಾದಂಥ ಮಾಹಿತಿಗಳು ತಮಗೆ ಖಂಡಿತವಾಗೂ ತಲುಪುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದಲ್ಲಿ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೂ ಪ್ರತಿ ಬಾರಿ ಲೈವ್ಗೆ ಬರ್ತಕ್ಕಂಥ ಅವಕಾಶದಲ್ಲಿ ತಮಗೆ ಸದುಪಯೋಗಗಳಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೇಳಿ ಮಲ್ಲಯ್ಯನವರೇ, ತಮ್ಮ ಕುಲದೇವರು ಯಾವುದು? ಲೈವ್ನಲ್ಲಿರ್ತಕ್ಕಂಥವ್ರು ಒಂದು ನಮಸ್ಕಾರವನ್ನು ತಿಳಿಸೋ ಮುಖೇನವಾಗಿ ತಮ್ಮ ಇರುವಿಕೆಯನ್ನು ತೋರ್ಪಡಿಸಬೇಕು.
ಪ್ರವೀಣ್ ಬೆಳಗ್ಗೆ ಅವರೇ, ತಮಗಿರ್ತಕ್ಕಂಥ ಸಮಸ್ಯೆನ ಮುಕ್ತವಾಗಿ ಹೇಳ್ಕೊಳ್ಬೇಕು. ಹಾಗೂ ಏನು ಕೇಳಿದ್ರೆ ತಮ್ಮ ಡೇಟ್ ಆಫ್ ಬರ್ತ್ ಸಮಯ ಸರಿಯಾಗಿ ಇಲ್ಲದೆ ಹೋದ ಪಕ್ಷದಲ್ಲಿ ಕುಲದೇವರ ಹೆಸರನ್ನು ಹೇಳಿ ದಯವಿಟ್ಟು. ಕೆಲಸ ಆದಮೇಲೆ ಸುಸ್ತಾಗ್ತಾ ಇದ್ರಿ ಮೊದಲೇ ಅಂದರೆ ದಯವಿಟ್ಟು ತಮ್ಮ ಕುಲದೇವರು ಯಾವ್ದು ತಿಳಿಸ್ತೀರಾ? ಗುರುದೇವ ದತ್ತ. ಯಾರು ಲೈವ್ ಬಂದಿದ್ದೀರಿ ದಯವಿಟ್ಟು ಅವರು ಏನು ಕೇಳಿದ್ರೆ ತಮ್ಮ ಪ್ರಶ್ನೆಗಳನ್ನು ಮುಕ್ತವಾಗಿ ಕೇಳ್ತಕ್ಕಂಥದ್ದು.
ಪ್ರವೀಣ್, ತಮ್ಮ ಕುಲದೇವರ ತಿಳಿಸ್ತೀರಾ ದಯವಿಟ್ಟು. ಸಂತೋಷ್ ಎನ್ ಟಿ ಅವರು ಬಂದಿದ್ದಾರೆ ಲೈವ್ಗೆ, ತಮಗೆ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ ಸಂತೋಷ್ ಅವರೇ. ಸಂತೋಷ್, ಕುಂಭರಾಶಿ, ಶತಭಿಷ ನಕ್ಷತ್ರ, ಮದುವೆ ಬಗ್ಗೆ ತಿಳಿಸಿ ಕೊಡಿ ಗುರುಗಳೇ ಅಂತ ಹೇಳ್ತಾರೆ. ಸಂತೋಷ್ ಅವರೇ, ದಯವಿಟ್ಟು ತಮಗೆ ತಮ್ಮ ಕುಲದೇವರ ಬಗ್ಗೆ ತಿಳಿಸ್ತೀರಾ? ಇವತ್ತಿನ ಕಾರ್ಯಕ್ರಮ ಏನಿದೆ ಇದು ವಿಶೇಷವಾಗಿ ಕವಡೆ ಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆ ಕೆಲಸ ಆಗುತ್ತೋ ಆಗಲ್ವೋ ಅಥವಾ ಯಾಕೆ ಆಗ್ತಾ ಇಲ್ಲ ಅಂತಕ್ಕಂಥ ವಿಚಾರದಲ್ಲಿ ಇರ್ತಕ್ಕಂಥದ್ದು ದಯವಿಟ್ಟು. ಹಾಗಾಗಿ ಪ್ರವೀಣ್ ಬಿಲ್ಗಿಯವರು ಕುಲದೇವರು ವೀರಭದ್ರೇಶ್ವರ ಸ್ವಾಮಿ ಅಂತ ತಿಳಿಸ್ತಾ ಇದ್ದಾರೆ. ಪ್ರವೀಣ್ ಬಿಲ್ಗಿಯವರೇ, ಆರೋಗ್ಯ ಸಮಸ್ಯೆ ಹಾಗೂ ವಿವಾಹ ವಿಳಂಬದ ಬಗ್ಗೆ ಕೇಳ್ತಾ ಇದ್ದೀರಿ. ಒಂದ್ಸಾರಿ ನಿಮ್ಮ ಕುಲದೇವರಂತ ವೀರಭದ್ರೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ನೋಡಿ, ಯಾಕೆ ವಿಳಂಬ ಆಗ್ತಾ ಇದೆ ಅಂತಕ್ಕಂಥ ವಿಚಾರವನ್ನು, ಹಾಗೆ ಆರೋಗ್ಯ ಸಮಸ್ಯೆ ಏತಕ್ಕಾಗಿ ಬಾರಿ ಬಾರಿಗೆ ಉಂಟಾಗ್ತಿದೆ ಅಂತಕ್ಕಂಥ ವಿಚಾರವನ್ನು ನೋಡೋಣ. ಪ್ರವೀಣ್ ಬಿಳ್ಳವರಿಗೆ ಹಾಗೆ ಲೈನಲ್ಲಿ ಇರಿ ದಯವಿಟ್ಟು. ಪ್ರವೀಣ್ ಬಿಳ್ಗಿಯವರು ತಮ್ಮ ಹತ್ರಕ್ಕೆ ಬರ್ತೀನಿ ಸಂತೋಷ್ ಅವರೇ, ಒಂದೇ ನಿಮಿಷ. ದೇವದತ್ತ, ಗುರುದೇವದತ್ತ. 8. ಪ್ರವೀಣ್ ಬೆಳಗ್ಗೆಯವರೇ ನಮಸ್ತೆ ತಮಗೆ. ಒಂದು ನಿಮಿಷ. ಹಾಂ, ಪ್ರವೀಣ್ ಬೆಳಗ್ಗೆಯವರ ಒಂದು ಪ್ರಶ್ನೆ ವಿಳಂಬ ಹಾಗೂ ಒಂದು ಆರೋಗ್ಯ ಸಮಸ್ಯೆ ಅಂತ. ಹಾಗೆ ತಮ್ಮ ಕುಲದೇವರು ಶ್ರೀ ವೀರಭದ್ರೇಶ್ವರ ಸ್ವಾಮಿಯನ್ನು ಪ್ರಶ್ನಿಸಿದಾಗ ಕೊಡ್ತಕ್ಕಂಥ ಉತ್ತರ ಹೇಗಿದೆ. ತಮಗೆ ಒಂದು ನಾಗಶಾಪ ಇರ್ತಕ್ಕಂಥದ್ದು, ಅದರಿಂದಾಗಿಯೇ ವಿಳಂಬ ಆಗ್ತಕ್ಕಂಥ ಕಲ್ಯಾಣ ಹಾಗೂ ಆರೋಗ್ಯ ಸಮಸ್ಯೆ ಗಾಢವಾಗಿ ಬರ್ತಕ್ಕಂಥದ್ದು. ಇನ್ನೊಂದು ಏನು ಕೇಳಿದ್ರೆ ಕೆಲವೊಂದು ದೃಷ್ಟಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದೆ ತಮಗೆ. ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ವಾಟ್ಸಪ್ ನಂಬರ್ಗೆ ಕರೆಯನ್ನು ಮಾಡಬೇಕು ದಯವಿಟ್ಟು. ಹುಂಡಿಗೆ ಹಾಕಿದ್ಮೇಲೆ ನಾನೇನು ಮಾತಾಡಲಿಕ್ಕೆ ಹೋಗಲ್ಲ. ಮ್ಯೂಟ್ ತೆಗೀರಿ.
ಹಾಂ, ಪ್ರವೀಣ್ ಬಿಳೂರಿ ಹಾಗೂ ತಮಗೆ ಹೇಳಿದ ಹಾಗೆ ಒಂದು ನಾಗ ಸಮಸ್ಯೆ ಅಂತಕ್ಕಂಥದ್ದು, ನಾಗಶಾಪ ಇರತಕ್ಕಂಥದ್ದು ಪ್ರವೀಣ್ ಬಿಳುವರಿಗೆ. ಹಾಗೂ ಏನು ಕೇಳಿದ್ರೆ ಕೆಲವೊಂದು ದೃಷ್ಟಿಗೆ ಸಂಬಂಧಪಟ್ಟಂಥ ಮನೆ ವಾತಾವರಣ ತುಂಬ ಹದಗೆಟ್ಟು ಹೋಗಿರ್ತಕ್ಕಂಥದ್ದು, ಮನೆಯಲ್ಲಿ ದೇವಿ ಶಕ್ತಿ ಪ್ರಮಾಣ ತುಂಬ ಕಡಿಮೆ ಆಗಿದೆ. ಹಾಗಾಗಿ ಪಟ್ಟ ಹಾಗೆ ಕೆಲವೊಂದಿಷ್ಟು ವಿಶೇಷ ಪೂಜೆಗಳನ್ನು ಮನೆಯಲ್ಲಿ ಶೀಘ್ರಾತಿ ಶೀಘ್ರವಾಗಿ ಮಾಡಿಸ್ಕೊಳ್ಳೋದ್ರಿಂದ, ಕುಲದೇವರಿಗೆ ಹವಿಸ್ಸನ್ನು ಕೊಡೋದ್ರಿಂದ ಖಂಡಿತವಾಗಲೂ ಕೂಡ ತಮಗೆ ಇರತಕ್ಕಂಥ ಸಮಸ್ಯೆಗಳು ಬಗೆಹರಿಯುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಖಂಡಿತವಾಗಲೂ ನನ್ನ ಕೆಳಗಡೆ ನಮ್ಮ ಟೀಮ್ ಮೆಂಬರ್ನ ನಂಬರ್ನ ಹಾಕಿರ್ತಾರೆ, ಅದಕ್ಕೆ ದಯವಿಟ್ಟು ತಾವು ಸಂಪರ್ಕವನ್ನು ಮಾಡ್ಬೋದು. ಹಾಗೂ ಮತ್ತೊಬ್ಬರು ಬಂದಿದ್ದರು ಲೈವ್ಗೆ, ಯಾರು ಕೇಳಿದ್ರೆ ಸಂತೋಷ್ ಟಿ ಎನ್ ಅವರು, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಹೇಳ್ತಿದ್ದಾರೆ. ಅವರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಸಂತೋಷ್ ಟಿ ಅವರು ಕೇಳಿದ್ದು ಮದುವೆ ಬಗ್ಗೆ ಅಂತ ಕೇಳ್ತಾ ಇದ್ದಾರೆ. ಸಂತೋಷ್ ಟಿ ಅವರೇ, ಒಂದು ಸಾರಿ ಲೈವ್ಗೆ ಬರ್ತಕ್ಕಂಥದ್ದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿ ಹಾಕಿ ನೋಡ್ತೀವಿ. ಸಂತೋಷ್ ಟಿ ಅವರ ಬಗ್ಗೆ ಪ್ರಶ್ನೆಯನ್ನು ಹಾಕ್ತಾ ಇದ್ದೀವಿ, ಕಲ್ಯಾಣ ವಿಳಂಬಕ್ಕಾಗಿರತಕ್ಕಂಥದ್ದು. ಸಂತೋಷ್ ಅವರೇ, ಒಂದು ಸಾರಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ತಾವು. ಗುರುದೇವದತ್ತ. ಸಂತೋಷ್ ಅವರೇ, ತಮಗೇನು ಕೇಳಿದ್ರೆ ಕೆಲವೊಂದಿಷ್ಟು ಪಿತೃದೋಷ ಕಾರಣದಿಂದಾಗಿ ಕಲ್ಯಾಣ ವಿಳಂಬ ಆಗ್ತಿದೆ ಅಂತ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಮನೆಯಲ್ಲಿ ಪಿತೃ ಕಾರ್ಯಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿದಿರೋ ಅಥವಾ ಮಾಡಿಲ್ಲ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ನನ್ನ ವಾಟ್ಸಪ್ ನಂಬರ್ ಇದೆ. ಪಿತೃದೋಷ ಇರ್ತಕ್ಕಂಥ ತೋರ್ಪಡ್ತಾ ಇದೆ. ಹಾಗೆ ಕೆಲವೊಂದಿಷ್ಟು ದೃಷ್ಟಿಗಳು ತಮಗೆ ಇರ್ತಕ್ಕಂಥದ್ದು ಸಂತೋಷ್ ಅವರೇ, ಅದನ್ನು ಪರಿಹಾರ ಮಾಡ್ಕೊಳ್ಬೇಕಾವು ದಯವಿಟ್ಟು. ಈಗ ಗಾಢವಾಗಿರ್ತಕ್ಕಂಥದ್ದು ಪಿತೃದೋಷ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪಿತೃಕಾರ್ಯಗಳು ಸರಿಯಾದ ರೀತಿಯಲ್ಲಿ ಆಗದೇ ಹೋದ ಪಕ್ಷದಲ್ಲಿ ಅಥವಾ ಯಾವುದಾದ್ರು ಒಂದು ಪಿತೃಕಾರ್ಯವನ್ನು ಮರೆತಿದ್ದಲ್ಲಿ ಈ ಒಂದು ಕೆಲವೊಂದಿಷ್ಟು ಕಲ್ಯಾಣ ಸಂಬಂಧ ಸಮಸ್ಯೆಗಳು ಬರ್ತಾ ಹೋಗುತ್ತೆ, ಆರೋಗ್ಯ ಸಂಬಂಧ ಸಮಸ್ಯೆಗಳು ಬರ್ತಾ ಹೋಗುತ್ತೆ. ಹಾಗಾಗಿ ದಯವಿಟ್ಟು ನನ್ನ ವಾಟ್ಸಪ್ ನಂಬರ್ಗೆ ಏನು ಮಾಡ್ತಕ್ಕಂಥದ್ದು ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು. ಸುಧೀರ್ ಅವರು ಬಂದಿದ್ದಾರೆ, ನಮಸ್ತೆ ಸುಧೀರ್ ಅವರಿಗೆ. ಸುಧೀರ್ ಅವರು ಲೈವ್ಗೆ ಬಂದಿದ್ದಾರೆ. ಸುಧೀರ್ ತಮಗೆ ನಮಸ್ತೆ. మీరు ఆంధ్ర వాళ్ళు అనుకుంటాను నేను. నమస్కారం.
ಸುಧೀರ್ గారు ప్రతి బారి వస్తారు నా లైవ్కి. ಮತ್ತೆ ಯಾರಾದರೂ ಪ್ರಶ್ನೆಯನ್ನು ನಾನು ಮರ್ತಿದ್ದಲ್ಲಿ ದಯಮಾಡಿ ನೆನಪು ಮಾಡಬೇಕು. ಸುಧೀರ್ ಅವರು. ಪ್ರಮೋದ್ ಹಿರೇಮಠ ಅವರು ಬಂದಿದ್ದಾರೆ. ಪ್ರಮೋದ್ ಅವರೇ ನಮಸ್ತೆ ತಮಗೆ. ಪ್ರಮೋದ್ ಅವರೇ, ತಮ್ಮ ಪ್ರಶ್ನೆಗಳು, ಪ್ರವೀಣ್ ಅವರು ಬೆಳಿಗ್ಗೆ ಧನ್ಯವಾದಗಳು ತಮಗೆ ಕೂಡ. ಪ್ರಮೋದ್ ಹಿರೇಮಠ ಅವರೇ, ತಮ್ಮ ಪ್ರಶ್ನೆಯನ್ನು ಕೇಳ್ಬೋದಾ? ಧನ್ಯವಾದ ತಿಳಿಸ್ತಾ ಇದ್ದಾರೆ. ಸಂತೋಷ, ತಮಗೂ ಕೂಡ ಧನ್ಯವಾದಗಳು ಲೈವ್ಗೆ ಬಂದಿದ್ದಕ್ಕೆ. ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ಪಕ್ಷದಲ್ಲಿ ಖಂಡಿತವಾಗಲೂ ಮಾಡಿಕೊಳ್ಳಬೇಕು ಸಬ್ಸ್ಕ್ರೈಬ್ನ. ಪ್ರಮೋದ್ ಅವರೇ, ತಮ್ಮ ಪ್ರಶ್ನೆಯನ್ನು ಕೇಳ್ಬೋದಾ? ಪ್ರಮೋದ್ ಅವರೇ, ತಮ್ಮ ಪ್ರಶ್ನೆ ಏನು ಕೇಳ್ಬೋದಾ? ಡೇಟ್ ಆಫ್ ಬರ್ತ್ ನಾನು ನೋಡ್ತೀನಿ, ಹಾಕಿದ್ದೀರಿ ಇಲ್ಲಿ ನೋಡ್ತಾ ಇದ್ದೀನಿ. ಪ್ರಶ್ನೆ ಏನು ತಮ್ಮದು ಫಸ್ಟ್? ಇವತ್ತಿನ ಲೈವ್ ಬಂದಿರತಕ್ಕಂಥದ್ದು ಕೇವಲ ಪ್ರಶ್ನಾಶಾಸ್ತ್ರ ಮುಖೇನವಾಗಿರತಕ್ಕಂಥದ್ದು. ಪ್ರತಿ ಬಾರಿ ನಾವು ಲೈವ್ಗೆ ಏನು ಬರ್ತೀವಿ, ಇವಾಗ ನಾವು ಏನು ಕೇಳಿದ್ರೆ ಜಾತಕ ಮುಖೇನವಾಗಿ ಉತ್ತರಗಳನ್ನು ಕೊಡ್ತಾ ಹೋಗ್ತೀವಿ. ಪ್ರತಿ ಭಾನುವಾರ ಬರ್ತಕ್ಕಂಥ ಲೈವ್ನಲ್ಲಿ ಕವಡೆಶಾಸ್ತ್ರ ಮುಖೇನವಾಗಿ ಪರಿಹಾರ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಕಠಿಣಾತಿಕಠಿಣ ಸಮಸ್ಯೆಗಳಿದ್ದಲ್ಲಿ ಖಂಡಿತವಾಗ್ಲೂ ಕೂಡ ತಾವು ಕೇಳ್ಬೋದು. ಪ್ರಮೋದ್ ಅವರೇ, ಸಮಸ್ಯೆಗಳು ಹೇಳ್ತಾ ಇದ್ರಿ, ಓಕೆ. ತಮ್ಮ ಕುಲದೇವರು ಯಾವುದು ಪ್ರಮೋದ್ ಅವರೇ? ದಯಮಾಡಿ ತಿಳಿಸ್ಬೇಕು. ಪ್ರಮೋದ್ ಅವರು ತಮ್ಮ ಕುಲದೇವರು ಯಾವುದು ತಿಳಿಸ್ಬೇಕು. ಸುಧೀರ್ ಅವರು ಗೌರ್ಮೆಂಟ್ ಜಾಬ್ కోసం ಆಶೀರ್ವಾದ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ತಮಗೆ ಭಗವಂತನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳ್ತಕ್ಕಂಥದ್ದು. ಪ್ರಮೋದ್ ಹಿರೇಮಠ್, ಓಕೆ. ಕುಲದೇವರು ತಿಳಿಸಿ ಪ್ರಮೋದ್, ಓಕೆ ಗುರುಗಳೇ ಅಂತ ಮೆಸೇಜ್ ಕಳಿಸ್ತಾ ಇದ್ದಾರೆ. ಹಾಗೆ ತಿಳಿಸ್ದಾಗೆ ಇವತ್ತಿನ